ನಮಸ್ಕಾರ ಸ್ನೇಹಿತರೆ, NAMMA KATHA TVಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಕತೆ ಬಂದ್ಬಿಟ್ಟು ತಿರುಮಂತ್ರ ಅಂತ ಒಬ್ಬ ಜಿಪುಣನ ಕಥೆಯಾಗಿದೆ. ಕತೆ ಕೊನೆಯವರೆಗೂ ಕೇಳಿ, ತುಂಬಾ ಚೆನ್ನಾಗಿದೆ. ದವನಪುರದ ವೆಂಕಪ್ಪ ಎಂಜಲು ಕೈಯಿಂದ ಕಾಗೆ ಓಡಿಸಿದವನಲ್ಲ. ಮಾತಿನಲ್ಲೇ ಮರಳು ಮಾಡಿ ಕೆಲಸ ಮಾಡಿಸಿಕೊಂಡು ಬರಿಗೈಯಲ್ಲಿ ಕಳಿಸುವ ಕಡು ಜಿಪುಣ ಸ್ವಭಾವದವನು. ಜೀನ ವೆಂಕಪ್ಪನೆಂದೇ ಊರಿನಲ್ಲಿ ಪ್ರಸಿದ್ಧಿಯಾಗಿರ್ತಾನೆ. ಒಮ್ಮೆ ಆತನಿಗೆ ತೆಂಗಿನಕಾಯಿ ಒಂದು ಅಗತ್ಯ ಬಿತ್ತು. ಕಾಸು ಬಿಚ್ಚಿ ಅಂಗಡಿಯಿಂದ ತರುವವನೇ ಅಲ್ಲ, ಏಕೆಂದರೆ ಅವನ ಮನೆಯ ಮುಂದೆಯೇ ಒಂದು ತೆಂಗಿನ ಮರವೂ ಇತ್ತು. ಅಷ್ಟರಲ್ಲೇ ಸಾಕಷ್ಟು ಕಾಯಿಗಳು ಬಿಟ್ಟಿದ್ದವು. ಅದೇನೆಂದರೆ ವೆಂಕಪ್ಪನಿಗೆ ಮರ ಹತ್ತಲು ಬಾರದು. ಅಂಗಳದಲ್ಲಿ ಬಂದು ನಿಂತು ಹೋಗುವವರ ಅಪರಿಚಿತ ಹುಡುಗರನ್ನು ಕರೆದು ಮರ ಹತ್ತಲು ಹೇಳಿ ನೋಡ್ತಾನೆ. ಆದರೆ ಇವನ ಜಿಪುಣ ಬುದ್ಧಿಯ ಪರಿಚಯವಿದ್ದ ಕಾರಣ ಅವರಾರು ವೆಂಕಪ್ಪನ ಕರೆಗೆ ಕಿವಿಯೊಡ್ಲಿಲ್ಲ. ಕಡೆಗೂ ಒಬ್ಬ ಯುವಕ ಬಂದು, ತಮ್ಮ ತಮ್ಮ, ನಿನಗೆ ಪುಣ್ಯ ಬರತ್ತಪ್ಪ, ಈ ತೆಂಗಿನ ಮರ ಹತ್ತಿ ಒಂದೇ ಒಂದು ಕಾಯಿ ಕೆಡವಪ್ಪ ಎಂದು ಗೋರೆಗರೆದ ವೆಂಕಪ್ಪ. ಆ ತರುಣ ಮರ ಮಾತನಾಡದೆ ವಿಧಿಯ ಭಾವದಿಂದ ಸರಸರನೆ ಮರವೇರಿದ. 1, 2, 3, ಒಂದರ ಹಿಂದೊಂದು ಹೀಗೆ ಕಾಯಿಗಳನ್ನು ಕಿತ್ತು ಎಸೆಯತೊಡಗಿದ. ಅರೆರೆ, ಸಾಕು ನಿಲ್ಲಪ್ಪ, ನನಗೆ ಬೇಕಾಗಿರೋದು ಒಂದು ಕಾಯಿ ಎಂದ ವೆಂಕಪ್ಪ ಬೊಬ್ಬೆ ಹೊಡೆಯುತ್ತಾ ನಿಂತ. ಅದನ್ನು ಗಮನಿಸದೆ ಒಟ್ಟು 8 ತೆಂಗಿನಕಾಯಿಗಳನ್ನು ಕಿತ್ತು ಕೆಳಗಿಳಿದ ಬಂದ ಆ ಯುವಕ. ವೆಂಕಪ್ಪನ ಕಿರುಚಾಟ ನಡೆದೇ ಇತ್ತು. ಅದನ್ನು ಗಮನಿಸಿದಂತೆ ಆ ಹುಡುಗ ಒಂದು ತೆಂಗಿನಕಾಯಿಯನ್ನು ವೆಂಕಪ್ಪನ ಕೈಗಿರಿಸಿ, ತಗೊಳ್ಳಿ, ಇದು ನಿಮ್ಮದು ನೋಡ್ರಿ, ನೀವು ನನ್ನ ಕರೆದ್ರಲ್ಲ ಅದಕ್ಕೊಂದು, ನಾನು ನೀವು ಕರೆದ ಕೂಡಲೇ ಬಂದ್ನಲ್ಲ ಅದಕ್ಕೊಂದು, ಮರ ಏರಿದ್ನಲ್ಲ ಅದಕ್ಕೊಂದು, ಕಾಯಿ ಕಿತ್ನಲ್ಲ ಅದಕ್ಕೊಂದು, ಮರ ಇಳಿದ್ನಲ್ಲ ಅದಕ್ಕೊಂದು, ನೀವಾಗಿಯೇ ಕೊಡಬೇಕಾಗಿದ್ದೊಂದು, ನಾನಾಗಿಯೇ ತಗೋಬೇಕಾಗಿದ್ದೊಂದು, ಒಟ್ಟು 7 ಕಾಯಿ ನನ್ನವು. ಹೊತ್ಕೊಂಡು ಹೊರಟೇ ಹೋದ. ರಂಗಪ್ಪ ಬಿಟ್ಟ ಕಣ್ಣು ತೆರೆದ ಬಾಯಿ ನಮ್ಮ ಜೀನ ವೆಂಕಪ್ಪ ಬೆಪ್ಪಾಗಿ ನಿಂತು ಬಿಟ್ಟ. ಸ್ನೇಹಿತರೆ, ಇದು ಆ ಜೀನ ವೆಂಕಪ್ಪನಿಗೆ ಆಶ್ಚರ್ಯಕರವಾದ ಸುದ್ದಿಯಾಗಿತ್ತು. ಸ್ನೇಹಿತರೆ, ಕತೆ ಇದಾಗಿತ್ತು. ಈ ಕತೆ ಇಷ್ಟ ಆದರೆ ಲೈಕ್ನ ಮಾಡಿ. ಮತ್ತೆ ಇನ್ನೂ ಇಂಥ ಹೆಚ್ಚಿನ ಕತೆಗಳಿಗಾಗಿ ನಮ್ಮ ಚಾನೆಲ್ನ ನೋಡ್ತಾ ಇರಿ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ನಮಸ್ಕಾರ.